ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಎಪ್ಪತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿಗಳ ಬಳಗ ಚಿಕ್ಕಮಗಳೂರು ಇವರ ವತಿಯಿಂದ ವಿದ್ಯಾರ್ಥಿಗಳಿಗೆ ಸಂವಿಧಾನ ಪುಸ್ತಕ ವಿತರಣೆ ಮಾಡಲಾಯಿತು. ವಕೀಲರಾದ ಅನಿಲ್ ಕುಮಾರ್ ಅವರು ಮಾತನಾಡಿ, ಯಾವುದೇ ಒಬ್ಬ ವ್ಯಕ್ತಿ ಘನತೆಯಿಂದ ಬದುಕಬೇಕು, ಎಲ್ಲ ಅವಕಾಶವನ್ನ ಪಡೆಯಬೇಕು, ಜಾಗೃತರಾಗಿರಬೇಕು, ಜ್ಞಾನ ಸಂಪಾದನೆ ಆಗಬೇಕು ಅಂದರೆ ಶಿಕ್ಷಣ ಅತಿ ಮುಖ್ಯ. ಈ ನಿಟ್ಟಿನಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಅರಿವು ಮೂಡಿಸುವ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಪುಸ್ತಕ ವಿತರಣೆ ಮಾಡಲಾಯಿತು ಎಂದರು.
ಇವತ್ತು ಈ ರಾಜ್ಯದ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರ ಎಪ್ಪತ್ನಾಲ್ಕನೇ ವರ್ಷದ ಜನ್ಮದಿನ ಪ್ರಯುಕ್ತ ನಾವು ಚಿಕ್ಕಮಗಳೂರು ಜಿಲ್ಲೆ ಜಿ ಪರಮೇಶ್ವರ್ ಅವರ ಬಳಗದ ವತಿಯಿಂದ ಎಲ್ಲ ಸ್ನೇಹಿತರು ಒಟ್ಟುಗೂಡಿ ಇವತ್ತು ಅವರ ಕಾರ್ಯಕ್ರಮವನ್ನು, ಏನು ಜನ್ಮದಿನ ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡಬೇಕಂತ ಅಂದ್ಕೊಂಡಿದ್ದು, ಆ ನಿಟ್ಟಿನಲ್ಲಿ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಪ್ರತಿಷ್ಠಿತ ಎಂ ಇ ಎಸ್ ಕಾಲೇಜ್ ಮಲೆನಾಡು ವಿದ್ಯಾಸಂಸ್ಥೆ ಇಲ್ಲಿ ಬಂದು ಡಿಗ್ರಿ ಮಕ್ಕಳಿಗೆ ಸಂವಿಧಾನದ ಪುಸ್ತಕಗಳನ್ನು ಹಂಚಿ ಅವರಿಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ಬೇಕು ಮತ್ತು ಜಾಗೃತಿ ಮೂಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಈಗ ಆಲ್ರೆಡಿ ಪ್ರತಿ ವರ್ಷ ನಾವು ಹಾಸ್ಪಿಟ್ಲು ಮತ್ತು ವೃದ್ಧಾಶ್ರಮ ಮಾಡ್ತಾಯಿದ್ರು. ಆದರೆ ಇವತ್ತಿನ ಜಾಗತಿಕ ಕಾರ್ಯಕ್ರಮ, ಜಾಗತಿಕ ದಿನದಲ್ಲಿ ಮತ್ತು ಪ್ರಸ್ತುತ ದಿನದಲ್ಲಿ ಸಂವಿಧಾನ ಎಷ್ಟು ಅವಶ್ಯಕತೆ ಇದೆ ಮತ್ತು ಮಕ್ಕಳು ಬರೀ ಪಠ್ಯವಾಗಿ ಬಳಸ್ತಲೇ ಪ್ರತಿಯೊಬ್ಬ ಮಕ್ಕಳು ಕೂಡ ಸಂವಿಧಾನದ ಜೀವನ ಕ್ರಮವಾಗಿ ಬಳಸಬೇಕು ಮತ್ತು ಸಂವಿಧಾನಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು.
ಎಚ್ ಓ ಡಿ ವೀರಣ್ಣಗೌಡ ಅವರು ಮಾತನಾಡಿ, ಸಂವಿಧಾನ ಕೇವಲ ಪುಸ್ತಕವಲ್ಲ, ಅದು ನಮ್ಮ ಜೀವನದ ಅವಿಭಾಜ್ಯ ಅಂಗ. ಸಂವಿಧಾನವಿಲ್ಲದೆ ನಾವು ನಮ್ಮ ಬದುಕನ್ನ ಕಟ್ಟಿಕೊಳ್ಳಲು ಸಾಧ್ಯವಿಲ್ಲ. ಇಡೀ ವಿಶ್ವದಲ್ಲಿ ನಮ್ಮ ಸಂವಿಧಾನ ಶ್ರೇಷ್ಠ ಸಂವಿಧಾನ. ಬುಡಕಟ್ಟು ಸಮುದಾಯದಲ್ಲಿ ಹುಟ್ಟಿದ ದ್ರೌಪದಿ ಮುರ್ಮು ಅವರು ಇಂದು ಭಾರತ ದೇಶದ ರಾಷ್ಟ್ರಪತಿಯಾಗಿದ್ದಾರೆ ಎಂದರೆ ಅದಕ್ಕೆ ಮುಖ್ಯ ಕಾರಣ ಸಂವಿಧಾನ ಎಂದು ಹೇಳಿದರು.
ನೋಡಿ, ಸಂವಿಧಾನ ಸಾಕಷ್ಟು ಬಾರಿ ಅದ್ರ ಬಗ್ಗೆ ನಾವು ಮಾತನಾಡಿದ್ದೀವಿ. ನಿನ್ನೆ ದಿನ ಕೂಡ, ನಿನ್ನೆ ನಾನು ಕಾಲೇಜಲ್ಲಿ ಇರಲಿಲ್ಲ. ಕಾರಣ, ನಿನ್ನೆ ಜಿಲ್ಲಾ ತರಬೇತಿ ಕೇಂದ್ರದಲ್ಲಿ ಸರ್ಕಾರಿ ನೌಕರರಿಗೆ ಒಂದು ವಿಶೇಷ ಉಪನ್ಯಾಸ ಇತ್ತು. ಬೆಳಗ್ಗೆ ಹತ್ತುವರೆಯಿಂದ ಐದೂವರೆವರೆಗೂ ಸಂವಿಧಾನದ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ದೀವಿ. ಮಕ್ಕಳೇ, ಸಂವಿಧಾನ ಅನ್ನೋದು ಬರೀ ಪುಸ್ತಕ ಅಲ್ಲ, ಒಂದು ಗ್ರಂಥನೂ ಕೂಡ ಅಲ್ಲ, ನಮ್ಮ ಜೀವನದ ಅವಿಭಾಜ್ಯ ಅಂಗ ಸಂವಿಧಾನ ಎಂಬತಕ್ಕಂಥದ್ದು. ಸಂವಿಧಾನ ಇಲ್ಲದೆ ನಾವು ನಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ನಮ್ಮ ವ್ಯಕ್ತಿತ್ವ ರೂಪಿಸ್ಕೊಳ್ಳಿಕ್ಕೆ ಖಂಡಿತವಾಗ್ಲೂ ಕೂಡ ಸಾಧ್ಯ ಇಲ್ಲ. ಇಡೀ ವಿಶ್ವದಲ್ಲಿ ನಮ್ಮ ಸಂವಿಧಾನ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನ.
ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳಾದಂತಹ ಜಿ ಪರಮೇಶ್ವರರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನು ಚಿಕ್ಕಮಗಳೂರು ಭಾಗದಲ್ಲಿ ನಮ್ಮ ಪರಮೇಶ್ವರರ ಅಭಿಮಾನಿ ಬಳಗದ ವತಿಯಿಂದ ಆಚರಣೆ ಮಾಡ್ತಾಯಿದ್ವಿ. ಇವತ್ತು ವಿಶೇಷತೆ ಏನಪ್ಪ ಅಂತಂದರೆ, ಸಂವಿಧಾನದ ಅರಿವು ಎಂಬ ಬುಕ್ಸನ್ನು ಇಡೀ ಈ ಕಾಲೇಜು ಎಮ್ ಎ ಎಸ್ ಕಾಲೇಜಿಗೆ ನಾವು ವಿತರಣೆ ಮಾಡ್ತಾಯಿದ್ವಿ.
ಮಲೆನಾಡು ವಿದ್ಯಾಸಂಸ್ಥೆಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಮಂತ್ರಿಗಳು ಈ ರಾಜ್ಯದ ಎರಡನೇ ಬಾರಿ ಗೃಹ ಮಂತ್ರಿಗಳಾಗಿದ್ದಾರೆ ಮತ್ತು ಅವರು ಶಿಕ್ಷಣ ತಜ್ಞರು ಕೂಡ. ಯಾಕಂತ ಹೇಳಿದ್ರೆ ಗಂಗಾಧರಯ್ಯನವರು ಅವರ ಫಾದರು ಶಿಕ್ಷಣ ಟ್ರಸ್ಟ್ಗಳನ್ನ ಕಟ್ಟಿ ಇವತ್ತು ಮೆಡಿಕಲ್ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜುಗಳನ್ನ ತುಮಕೂರಿನಲ್ಲಿ ಕಟ್ಟಿ ವಿದ್ಯಾದಾನವನ್ನು ಮಾಡ್ತಕ್ಕಂಥ ಜಿ ಪರಮೇಶ್ವರ್ ಅವ್ರನ್ನ ಹುಟ್ಟುಹಬ್ಬದ ಪ್ರಯುಕ್ತ ಅನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಅಭಿಮಾನಿಗಳ ಬಳಗ, ಏನು ಜಿ ಪರಮೇಶ್ವರ್ ಅಭಿಮಾನಿಗಳ ಬಳಗದ ವತಿಯಿಂದ ಇವತ್ತು ಎಂ ಎಸ್ ಶಾಲೆಗೆ ನಾವು ಕಾನೂನು ಏನು ಸಂವಿಧಾನ ಅರಿವು ಬುಕ್ಸನ್ನ ಕೊಟ್ಟಿದ್ದೀವಿ. ತಾವೆಲ್ಲರೂ ಕೂಡ ವಿದ್ಯಾರ್ಥಿಗಳು ಇದರ ಸದುಪಯೋಗ ಮಾಡಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ದಾರಿಯಲ್ಲಿ ಹಾಕೊಟ್ಟಿರೋ ದಾರಿ ನಡಿಬೇಕು, ಸಂವಿಧಾನದ ದಾರಿ ನಡೆದ್ರೆ ಈ ದೇಶ ಚೆನ್ನಾಗಿರುತ್ತೆ, ನಾವೆಲ್ಲರೂ ಕೂಡ ಚೆನ್ನಾಗಿರ್ತೀವಿ ಅಂತ ಹೇಳಿ.
ಜಿ ಪರಮೇಶ್ವರ್ ಅವರಿಗೆ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತಿನ ದಿವಸ ಈ ಕಾಲೇಜಿಗೆ ಬಂದು ಸಂವಿಧಾನ ಅರಿವು ಬುಕ್ಗಳನ್ನು ವಿದ್ಯಾರ್ಥಿಗಳಿಗೆ ಕೊಟ್ಟಿರೋದು ಒಳ್ಳೆ ಬೆಳವಣಿಗೆ. ಈ ಬುಕ್ ಒಳಗೆ ತುಂಬ ವಿಶೇಷವಾಗಿದೆ.
ಎಲ್ಲಿರುತ್ತೆ ಕ್ಯಾಮ್ರದು ತುದಿ?
ಯಾಕೆ ಅಂತೇಳಿದರೆ ಕೆಲವು ಮಕ್ಕಳಿಗೆ ಈ ಎಕ್ಸಾಮ್ ಟೈಮಲ್ಲೂ ಕೂಡ ಪ್ರಶ್ನೆಗಳನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಮಕ್ಕಳು ಇದನ್ನು ಚೆನ್ನಾಗಿ ಓದಿ ಅರಿವು ತಿಳ್ಕೊಂಡ್ರೆ ಈ ಬದುಕು ಹೇಗೆ, ಸಂವಿಧಾನದಲ್ಲಿ ಎಷ್ಟು ಶಕ್ತಿ ಇದೆ, ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ, ಬಡವರಿಗೆ, ಎಲ್ಲ ವರ್ಗದ ಜನಗಳಿಗೆ ಹೇಗೆ ಈ ದೇಶದಲ್ಲಿ ಬದುಕಕ್ಕೆ ಒಂದು ದಾರಿ ತೋರಿಸ್ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನು ಈ ಸಂವಿಧಾನ ಬುಕ್ ಒಳಗಿದೆ. ಆ ಓದಿ ಓದ್ಕೊಂಡು ಎಲ್ಲ ಕೂಡ ಪ್ರಜ್ಞಾವಂತರಾಗಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್, ಭೀಮ್ ಆರ್ಮಿ ರೈತ ಘಟಕದ ಜಿಲ್ಲಾಧ್ಯಕ್ಷರಾದ ರಾಜಣ್ಣ, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು, bhumika tv ಸಂಸ್ಥಾಪಕರಾದ ಅನಿಲ್ ಆನಂದ್ ಉಪಸ್ಥಿತರಿದ್ದರು.